ಜೋಯಿಡಾದ ಕುಣಬಿ ಭವನದಲ್ಲಿ ಜನಸ್ಪಂದನ ಸಭೆ, ಶತಕ ದಾಟಿದ ಅರ್ಜಿಗಳ ಸಂಖ್ಯೆ. ಜೋಯಿಡಾ ತಾಲೂಕಾಡಳಿತ, ತಾಲೂಕು ಪಂಚಾಯತ್, ಶಿಕ್ಷಣ ಇಲಾಖೆ ಹಾಗೂ ಇತರ ಇಲಾಖೆಗಳ ಸಹಯೋಗದಲ್ಲಿ ಜೋಯಿಡಾದ ಕುಣಬಿ ಭವನದಲ್ಲಿ ಆಯೋಜಿಸಿದ ತಾಲೂಕು ಮಟ್ಟದ ಜನಸ್ಪಂದನ ಕಾರ್ಯಕ್ರಮವು ಇಂದು ಮಂಗಳವಾರ ಮಧ್ಯಾಹ್ನ 2:30 ಗಂಟೆಗೆ ಸಂಪನ್ನಗೊಂಡಿತು. ಜನಸ್ಪಂದನ ಕಾರ್ಯಕ್ರಮವನ್ನು ಶಾಸಕರಾದ ಆರ್.ವಿ. ದೇಶಪಾಂಡೆಯವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಆರ್.ವಿ. ದೇಶಪಾಂಡೆ ಅವರು, ಜನರ ಸಮಸ್ಯೆಗಳಿಗೆ ತ್ವರಿತಗತಿಯಲ್ಲಿ ಸ್ಪಂದಿಸುವ ನಿಟ್ಟಿನಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ಆಯೋಜಿಸಲಾಗುತ್ತಿದೆ. ಕಚೇರಿಯಿಂದ ಕಚೇರಿಗೆ ಜನಸಾಮಾನ್ಯರು, ಬಡವರು ಅಲೆದಾಡುವುದನ್ನು ತಪ್ಪಿಸುವುದೇ ಜನಸ್ಪಂದನ ಕಾರ್ಯಕ್ರಮದ ಪ್ರಮುಖ ಉದ್ದೇಶವಾಗಿದೆ ಎಂದರು. ಜನಸ್ಪಂದನ ಸಭೆಯಲ್ಲಿ ಬಂದ ಅರ್ಜಿಗಳಿಗೆ ಆಯಾಯ ಇಲಾಖೆಗಳು ತ್ವರಿತಗತಿಯಲ್ಲಿ ಪರಿಹಾರವನ್ನು ಒದಗಿಸಲು ಅಧಿಕಾರಿಗಳು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕು ಎಂದರು. ಜನಸ್ಪಂದನ ಕಾರ್ಯಕ್ರಮದಲ್ಲಿ ತಾಲೂಕು ಹಾಗೂ ಗ್ರಾಮಾಂತರ ಭಾಗದಿಂದ ಜನರು ತಮ್ಮ ಸಮಸ್ಯೆಗಳ ಅಳಲನ್ನು ತೋಡಿಕೊಂಡಿದ್ದು, ವಿದ್ಯುತ್, ಶಿಕ್ಷಣ ಹಾಗೂ ಸಾರಿಗೆ ಸೇವೆ ಸೇರಿದಂತೆ ವಿವಿಧ ವಿಷಯಗಳಿಗೆ ಸಂಬಂಧಿಸಿದ ಅರ್ಜಿಗಳನ್ನು ಆರ್.ವಿ. ದೇಶಪಾಂಡೆಯವರು ಸ್ಥಳದಲ್ಲೇ ಬಗೆಹರಿಸಿ, ಇತರೆ ಕೆಲವು ಸಮಸ್ಯೆಗಳನ್ನು ನಿಗದಿತ ಕಾಲಮಿತಿಯಲ್ಲಿ ಇತ್ಯರ್ಥಪಡಿಸಲು ಸಂಬಂಧಿಸಿದ ಇಲಾಖೆಗಳ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನವನ್ನು ನೀಡಿದರು. ಈ ಸಭೆಯಲ್ಲಿ ಒಟ್ಟು 118 ಅರ್ಜಿಗಳು ಬಂದಿದ್ದು, ಅರ್ಜಿಗಳ ಸಂಖ್ಯೆ ಶತಕದ ಗಡಿ ದಾಟಿದ್ದು ಜನಸ್ಪಂದನ ಸಭೆಯ ವಿಶೇಷವಾಗಿತ್ತು. ವೇದಿಕೆಯಲ್ಲಿ ತಹಶೀಲ್ದಾರ್ ಮಂಜುನಾಥ್ ಮುನ್ನೊಳ್ಳಿ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಬಡಕುಂದ್ರಿ ಹಾಗೂ ವಿವಿಧ ಗ್ರಾಮ ಪಂಚಾಯತ್ಗಳ ಅಧ್ಯಕ್ಷರು ಉಪಸ್ಥಿತರಿದ್ದರು. ಸಭೆಯಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು, ಗ್ರಾಮ ಪಂಚಾಯತ್ ಸದಸ್ಯರು ಭಾಗವಹಿಸಿದ್ದರು.
Once in 3 months ನಡೆಯಬೇಕು. ಆದರೆ ಸಭೆಯಲ್ಲಿ ಹಿಂಗೆ 6 ತಿಂಗಳು ಅಷ್ಟೇ ಇರಬಾರ್ದು. 6 ತಿಂಗಳ ಮುಂಚೆನೇ ಹೋಗ್ಬೇಕು. ಆ ಡಿಪಾರ್ಟ್ಮೆಂಟ್ ಅಭಿಪ್ರಾಯ ಇರಬೇಕು. ಇಲ್ಲೇ ಒಂದು ಅರ್ಜಿ, ತಾಯಿ ಇಲ್ಲ, ತಂದೆ ಇಲ್ಲ ಅಂದ್ರೆ ಏನ್ ನಿರ್ಣಯ ಮಾಡಿದ್ರೆ ಸರಿಯಾದ ಪರಿಶೀಲನೆ ಮಾಡಿ ಆ ಅರ್ಜಿ ನಮಗೆ ಬಂದ್ರೆ ನಿಮ್ಮ ಮನೆ ಬೇಕಂತ ಹೇಳಿ ಪರಿಶೀಲನೆ ಮಾಡಬೇಕಾಗ್ತದೆ. ಮನೆ ಅವಶ್ಯಕತೆ ಅದೇಯೋ ಇಲ್ಲೋ, ಅವ್ನು ಬೇರೆ ಮನೆಯಲ್ಲಿ ಹೆಸರು ಅದೇನು, ಅವ್ನ ಇನ್ಕಮ್ ಏನಿದೆ. ಪ್ಲೀಸ್. ಅವ ಯಾಕೆ ಬಂದಿಲ್ಲ, ಅವ್ನಿಗೆ ಯಾರು ಪರಿಶೀಲನೆ.
ನಾವೇ ಆರ್ಡರ್ಸ್ ಮಾಡಿದ್ದೇವೆ. 27/4/78ಕ್ಕಿಂತ ಮುಂಚೆ ಸರ್ಕಾರಿ ಆದೇಶಗಳಿವೆ, ಆರ್ಡರ್ಸ್ಗಳಿವೆ. ಅದು ಕೆಲವು ಕಡೆ ನಡೀತಾ ಇದೆ, ಗಲಾಟೆಗಳು ನಡೀತಾ ಇವೆ. ನಂತರ ನಾವು ಇಂಟರ್ವ್ಯೂನ್ ಆಗಬೇಕು. ಹಾಗಾಗಿ ಹೊಸ ಅತಿಕ್ರಮಣ ಯಾರೂ ಮಾಡ್ಲಿಕ್ಕೆ ಕೊಡಬೇಡಿ. Protect the forest. ಹಳೆ ಸರ್ಕಾರ ಆದೇಶಗಳಿವೆ, ಅದಕ್ಕೆ ಗೌರವ ಕೊಡಿ. ಈಗೇನಾಗಿದೆ, ನಿಮಗೂ ಪ್ಲಾಂಟೇಶನ್ಗೆ ಜಾಗ ಕಡಿಮೆ ಆಗಿದೆ. ನಿಮ್ದು ವೈಲ್ಡ್ ಲೈಫ್, ನಿಮಗೇನು ಸ್ಕೋಪ್ ಇಲ್ಲ. ಎಲ್ಲಿ ಡಿವಿಷನ್ ಅದೇ ಅದೇ ಪ್ಲಾಂಟೇಶನ್ ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೀತೈತೆ. ನಿಮ್ ಸ್ವಲ್ಪ ಕಡಿಮೆ ಅಲ್ಲ ಪ್ಲಾಂಟೇಶನ್, ವೈಲ್ಡ್ ಲೈಫ್ ಇಲ್ಲಲ್ಲ, ಪ್ಲಾಂಟೇಶನ್ ಇದೆ ಹೋಗಿ. ರೆಗ್ಯುಲರ್ ಡಿವಿಷನ್ಗೆ ಪ್ಲಾಂಟೇಶನ್ಸ್ ಭಾಳ. ಸೊ ಅವ್ರು ಪ್ಲಾಂಟೇಶನ್ ಮಾಡ್ಲಿಕ್ಕೆ ಜಾಗ ಇಲ್ಲ. ಈಗ ಎಲ್ಲ ಜಮೀನು ಅವರು ಅದೇ ಎಲ್ಲ ಪ್ಲಾಂಟೇಶನ್ ಮಾಡಿದ್ದಾರೆ.
ಸರ್, ಇದ್ದಲ್ಲಿ ಸಾಗವಾನಿ ಗಿಡಗಳು ಹಚ್ತಾ ಇದ್ದಾರೆ. ಇದ್ದಲ್ಲಿ ಸಾಗವಾನಿ ಗಿಡಗಳನ್ನೇ ಹಚ್ತಾ ಇದ್ದಾರೆ ಈಗ ಪ್ಲಾಂಟೇಶನ್.
ಮಾಡಲಿ, ನಿಮಗೆ
ನಾವೇನಂತೀವಿ, ಎಲ್ಲ ಮಂಗಗಳು ಬಂದ್ಕೊಂಡು ಎಲ್ಲ ತೋಟ ಎಲ್ಲ ಮಾಡ್ಬಿಡ್ತದೆ ಸರ್, ಬಾಳೆಕಾಯಿ ಎಲ್ಲ ತಿಂತದೆ. ಅವು ಕಡೆ ಕೆಳಗೆ ಹೋಗ್ಕೊಂಡು ಮೀಟಿಂಗ್ ನಾವು.
ತಿನ್ಲಿ ಬಿಡು. ನೀನು ಮುತ್ತಜ್ಜ ಅಜ್ಜ ಅವ ಬಳೆ ಏನು ನಿನಗೂ ಅವರು ತಿಂದು ಹೋಗ್ಲಿ ಅಲ್ಲ ಸ್ವಲ್ಪ.
ಇರ್ಲಿ ಸರ್, ಮುತ್ತಜ್ಜ ಮಕ್ಕಳಿಗೆಲ್ಲ ಬೇಕಲ್ಲ ಸರ್. ನಾವೇನಂತೀವಿ, ಕಾಡಲ್ಲಿ ನೀವು ಹಣ್ಣುಗಳ ಗಿಡನ ಯಾಕೆ ಹಚ್ಚಿದಿಲ್ಲ, ನೀವು ಸಾಗವಾನಿನೇ ಯಾಕೆ ಹಚ್ಚಿರಿ? ಈ ಸಲ ಎಲ್ಲ ಹುಳ ಕುತ್ಕೊಂಡು ಎಲ್ಲ.
ಅದ್ ಬಿಡ್ಲಿ ಬಾಯಿ, ಬಾಳೆಹಣ್ಣು ಗಿಡ ಅವ್ರ ಹೆಂಗಸ್ತಪ್ಪ ಹುಡುಗಾಟ ನಾವು ದಂಧೆ ಮಾಡ್ತಾರೆ, ಬಾಳೆ ದಂಧೆ ಕರೆಕ್ಟ್ ಅದೇ. ಟೀಕ್ ಹಚ್ಬೇಕು, ಟೀಕ್ ಹಚ್ಚರಿ, ಬೇಕಾದ ಮತ್ತಿ ಹಚ್ಚರಿ, ಬೇಕಾದ ನಾಣ ಹಚ್ಚರಿ, ಬಾಳೆ ಗಿಡ ಹಚ್ಚಲಿಕ್ಕೆ ಹೋಗ್ಬೇಡ್ರಿ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬಾಳೆ ಗಿಡ ಯಾಕೆ ಹಚ್ತಾರಪ್ಪ? ಅವ್ರಿಗೆ ಹುಚ್ಚಾಗಿದೆ. ನೀನು ಬಾಳೆ ತಿನ್ನೋದಿದ್ರೆ ಬೇಕಾದ್ರೆ ಕಳಿಸ್ತಾರೆ ನಿನ್ನ ಮನೆಗೆ ಅವರು. ಹಾಗಲ್ಲ, ಹಾಗಲ್ಲ. ಬಾಳೆ ನಮ್ಮ ಸರ್ಕಾರಿ ಆದೇಶ, ಸರ್ಕಾರ ಜಮೀನಿದ್ರೆ ಆ ಜಮೀನಿನ ಉಪಯೋಗ ಆಗ್ಬೇಕಲ್ಲ. ಫ್ಯೂಚರ್ ಫಾರೆಸ್ಟ್ ಗ್ರೋತ್ ಆಗಬೇಕು, ಫಾರೆಸ್ಟ್ ಪ್ರೊಟೆಕ್ಟ್ ಆಗಬೇಕು, ಫಾರೆಸ್ಟ್ ಕವರ್ ಹೆಚ್ಚಾಗಬೇಕು. ಅದು ಆದ ವಿಚಾರ ಮಾಡ್ಬೇಕಲ್ಲ.
ಸರ್, ಇನ್ನೊಂದು ವಿಷಯ ಸರ್. ಸರ್ ನಮಸ್ಕಾರ ಸರ್. ಈ ಮೀಟಿಂಗ್ ಹೇಳಿದ್ದು ಒಳ್ಳೇದು ಸರ್. ಎಲ್ಲ ನೀವು ಹೇಳಿದ್ರಲ್ಲ, ಈ ಅಧಿಕಾರಿ ವರ್ಗಗಳು ನಮ್ಮ ಪಂಚಾಯತಿಯಿಂದ ಠರಾವದನ್ನ ಏನಾದ್ರು ಅವ್ರಿಗೆ ಗೌರವಿಸಬೇಕು, ನೀವು ಅದು ಉತ್ತರ ಕೊಡಬೇಕು ಅಂತ. ಬಟ್ ಇಲ್ಲಿ ಏನಾಗ್ತಿದೆ ಅಂತ ಹೇಳಿ ಸರ್, ನಮ್ಮ ಕಡೆ ಬಹಳ ವಿಷಯಗಳಿದಾವೆ. ಪಂಚಾಯತಿ ಠರಾವ್ PDO sir ಹೇಳಿದ್ದಾರೆ. ಅವು ಎಷ್ಟೋ ವಿಷಯಗಳನ್ನ ಠರಾವ್ ಮಾಡಿ ಕಳ್ಸಿರ್ತೀವಿ, ಯಾವುದೋ ಒಂದು ಆಫೀಸರ್ ನಮಗೆ ಇದಾಗ್ತಿಲ್ಲ ಸರ್, ಬರ್ತಾ ಇಲ್ಲ, ಮೀಟಿಂಗ್ ಬರ್ತಾ ಇಲ್ಲ. ಇವತ್ತು ನಿಮ್ಮ ಮುಂದೆ ಬಹಳ ಒಳ್ಳೆ ಸರ್, ನೀವು ಎಲ್ಲಾ ವಿಚಾರಗಳನ್ನ ಹೇಳಿದ್ರೆ ಮತ್ತೆ ಖುಷಿ ಆಯ್ತು ವಿಷಯದ ಬಗ್ಗೆ. ಅಧಿಕಾರಿ ವರ್ಗದವ್ರು ಸಹಿತ ಇದನ್ನು ತಿಳ್ಕೊಂಡ್ರೆ ಬಹಳ ಒಳ್ಳೇದು ಸರ್. ಯಾಕಂದ್ರೆ ನೀವು ಇರೋರಿಗೆ ಒಂದು ಆಗ್ತಾ, ನೀವು ಇರೋರಿಗೆ ಇನ್ನೊಂದು ಆಗ್ತಾರೆ ಸರ್. ಇವೆಲ್ಲ ಆಗ್ಬಾರ್ದು. ಯಾಕೆ ಈ ವಿಷಯದಲ್ಲಿ ಸಾಮಾನ್ಯ ಜನ ಇದ್ದಾರೆ ಜೋಡದಲ್ಲಿ, ಅವ್ರಿಗೆ ಬದುಕಲಿಕ್ಕೆ ನೀವು ಬಿಡಬೇಕು, ನೀವು ಬಿಡಬೇಕು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಬಿಡಬೇಕು, ಎಲ್ಲರೂ ಬಿಡಬೇಕು. ಇಂಥ ಸಮಸ್ಯೆಗಳು ಜೋಡದಲ್ಲಿದ್ದಾವೆ. ದಯವಿಟ್ಟು ನೀವು ಸೆಮಿ ಖಡಕ್ ಅವ್ರಿಗೆ ನೀವೆಲ್ಲ ಹೇಳಿ. ಯಾಕಂತ ಹೇಳಿದ್ರೆ ನಾವು ಸುಮಾರಷ್ಟು ನಾವು PDO sir ನೀವು ಇದ್ರಿ ಇಲ್ಲಿ. ಎಷ್ಟು ಠರಾವ್ ಮಾಡಿ ಕಳಿಸ್ತೀವಿ ಪಂಚಾಯತಿಯಿಂದ, ಒಂದರ ರಿಪ್ಲೈ ಬರ್ತಾವ ಯಾವ್ದಾರು? ಯಾವ್ದಾದ್ರು ಜವಾಬ್ದಾರಿ ತಗೋತಾರ? ಅದೇ ಹಿಂಗೆ ಸರ್ ಇಷ್ಟು ಮಾತಾಡ್ತಾರೆ. ನೆಮ್ಮದಿ ಕೇಂದ್ರ ತಗೊಂಡು ಆಧಾರ್ ಕಾರ್ಡಿಗೆ 10 ದಿನ ನಮ್ಗೆ ಚಾಲೆಂಜ್ ಕೊಡ್ತಾರೆ. ನೀವು ಏನ್ ಮಾಡಿದ್ರೆ ಅಂತ ಹೇಳಿದ್ರೆ ಭತ್ತ ಇಲ್ಲಿಂದ ಭತ್ತ ತಗೊಂಡು ಹೋಗಿ ಜೋಡ ಕುಂಬಾಡಲ್ಲಿ ತಗೋಬೇಕು ಜನ ಹೋಗಿ, ರೈತರು ಹೋಗಿ ಅಲ್ಲಿ ಹೋಗ್ಲಿ ಅಂತ ಮಾಡಿದ್ರಿ. ಇಲ್ಲಿನ ಜನ ಅಲ್ಲಿ ಹೋಗ್ಬೇಕು, ಅಲ್ಲಿನ ಜನ ಇಲ್ಲಿ ಬರ್ಬೇಕು. ಎಂತ ವ್ಯವಸ್ಥೆಗಳಿವು? ರೈತರು ಏನ್ ಮಾಡ್ಬೇಕು ಇದಕ್ಕೆ? ನೀವು ಹೇಳ್ಬೇಕಲ್ಲ ಸರ್, ಈಗ ಸರ್ ಇದನ್ನು ಸರಿ ಮಾಡ್ಲಾ ಅಂತ ಹೇಳ್ಕೊಂಡು. ಮತ್ತೆ ಸರ್ ಏನಂತ ಹೇಳಿದ್ರೆ, ಇದು ಎಲ್ಲಿ ಬೀಜದ ಭತ್ತ ಇದೆಯಲ್ಲ ಸರ್, ಅಲ್ಲಿ ಜೋಡ ಜನರಿಗೆ ಏನೈತೆ ಸರ್, ತುಂಬಾಡ ಹೋಗ್ಬೇಡಿ ಅಂತ ಹೇಳಿ ತುಂಬಾಡ ಮಾಡಿದ್ದಾರೆ. ಇಲ್ಲಿಂದ ಎಲ್ಲ ರೈತರು ಹೋಗಿ ತುಂಬಾಡದಿಂದ ಭತ್ತ ತಗೊಂಡ್ಬರ್ಬೇಕು ಎಲ್ಲಾನು. ಅದರ ನಂತರ ಎಲ್ಲ ಸರ್, ಎಲ್ಲ ವಿಷಯಗಳು.
RSK, RSK ಇವ್ರು ಬನ್ನಿ.